ನಮಸ್ಕಾರ ರೀ, ಹೆಂಗದ್ರಿ ಎಲ್ಲರೂ? Tanvi's kitchen ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ದಿವಸ ಇನ್ನೊಂದು ರುಚಿಕರವಾದಂಥ ಸ್ನ್ಯಾಕ್ಸ್ ರೆಸಿಪಿ ಅಥವಾ ಬ್ರೇಕ್ಫಾಸ್ಟ್ ರೆಸಿಪಿನ ತೋರಿಸ್ಕೊಡಾಕತ್ತೇನೆ ರೀ. ಈ ಸ್ನ್ಯಾಕ್ಸು ನೀವು ಒಮ್ಮೆ ಮಾಡಿ ತಿಂದ್ರಿ ಅಂದ್ರೆ ನೀವು ಎಂದೂ ಮರೆಯೋದೇ ಇಲ್ಲ, ಅಷ್ಟು ಟೇಸ್ಟಿಯಾಗಿ ರುಚಿಯಾಗಿ ಬರ್ತಾವ್ರಿ. ಕೇವಲ ಎರಡು ಹಸಿ ಆಲೂಗಡ್ಡೆನೇ ಯೂಸ್ ಮಾಡಿಕೊಂಡು ಒಂದು ಕಪ್ ರವಾನ ಯೂಸ್ ಮಾಡಿಕೊಂಡು ಮಾಡಿರುವಂಥ ಸ್ನ್ಯಾಕ್ಸ್ ರೆಸಿಪಿ ರೀ ಇದು. ಪ್ರತಿದಿನ ಒಂದೇ ರೀತಿಯ ಬ್ರೇಕ್ಫಾಸ್ಟ್ ತಿಂದು ತಿಂದು ಬೇಜಾರಾಗಿದ್ರೆ ಈ ಒಂದು ರೆಸಿಪಿನ ಟ್ರೈ ಮಾಡಿರಿ. ಸಣ್ಣವರಿಂದ ಹಿಡಿದು ದೊಡ್ಡವ್ರ ತನಕ ಇಷ್ಟಪಟ್ಟು ತಿಂತಾರೆ. ಬರೀ ಹಂಗಿದ್ರೆ ಆ ಒಂದು ರೆಸಿಪಿನ ಹೆಂಗೆ ಮಾಡೋದು ಅಂಥೇಳಿ ವಿಡಿಯೋನ ನೋಡ್ಕೊಂಡು ಬರೋಣಂತ. ಫಸ್ಟ್ ನಾನಿಲ್ಲೇ ಎರಡು ಹಸಿ ಆಲೂಗಡ್ಡಿನ ಹಂಗೆ ಒಂದು ಕಪ್ ರವಾನ ತೊಗೊಂಡಿದ್ದೇನೆ ರೀ. ಈ ಆಲೂಗಡ್ಡಿನ ಏನೈತ್ಲ ಹಸಿವಿರ್ತನ ಹಂಗೆ ಸಿಪ್ಪೆ ಸುಲಿದು ಇಟ್ಕೊಂಡೇನಿ. ಇವಾಗ ಅದನ್ನು ಒಂದು ಕೊಬ್ಬರಿ ತುರಿಯೋ ಮನಿ ತಗೊಂಡು ತುರ್ಯಾಕತ್ತೇನೆ ರೀ. ಹಸಿ ಆಲೂಗಡ್ಡಿನ ಬೇಯಿಸ್ಕೊಂಡಿಲ್ಲ, ಹಂಗೆ ತುರ್ಯಾಕತ್ತೇನಿ ನೋಡ್ರಿ. ಈ ರೀತಿ ಎರಡು ಆಲೂಗಡ್ಡಿನ ಏನೈತ್ಲ ಚೆನ್ನಾಗೆ ತುರ್ಕೋಬೇಕು. ಆಮೇಲೆ ಅದಕ್ಕೆ ಆಗಿಂದಾಗ ಒಂದು ಗ್ಲಾಸ್ ನೀರನ್ನ ಹಾಕ್ಬೇಕ್ರಿ, ಇಲ್ಲ ಅಂದ್ರೆ ಅದು ಕಪ್ಪಾಗಿಬಿಡುತ್ತೆ. ಅದಕ್ಕೋಸ್ಕರ ನೋಡ್ರಿ ಈ ರೀತಿ ಒಂದು ಗ್ಲಾಸ್ ನೀರನ್ನ ಹಾಕಿ ಒಂದು ಎರಡರಿಂದ ಮೂರು ಸಲ ನೀಟಂಗೆ ತೊಳೆದು ಇಟ್ಕೋಬೇಕ್ರಿ. ಅದನ್ನು ನಾವು ಆಲೂಗಡ್ಡೆ ತುರಿದಿರೋದೇನೈತ್ಲ ಅದನ್ನು ಪೂರ್ತಿ ಕ್ಲೀನ್ ಮಾಡಿಕೊಂಡು ಇಟ್ಕೋಬೇಕ್ರಿ. ಇವಾಗ ಒಂದು ಪ್ಯಾನ್ನ ಬಿಸಿ ಮಾಡೋಕಿಟ್ಟು ನಾವೇನು ರವೆ ತೊಗೊತೇವಲ್ಲ ಅದ ಕಪ್ನಾಗ ಒಂದು ಕಪ್ ರವಕ್ಕೆ ಎರಡು ಕಪ್ ಆಗುವಷ್ಟು ನೀರನ್ನ ನಾನಿಲ್ಲೇ ಸೇರಿಸ್ಕೊಳಕತ್ತೇನೆ ರೀ. ಇವಾಗ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಆಮೇಲೆ ಸಣ್ಣಗೆ ಹೆಂಚಿರುವಂಥ ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಂಗೆ ಒಂದು ಸ್ವಲ್ಪ ಗರಂ ಮಸಾಲೆ, ಒಂದು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಅರಿಶಿಣನ ಹಾಕೊಳಕತ್ತೇನೆ ರೀ. ನೀವು ಬೇಕಾದ್ರೆ ಇನ್ನೂ ಮಸಾಲೆ ಆ್ಯಡ್ ಮಾಡ್ಕೋತೇನಂದ್ರೆ ಮಾಡ್ಕೋಬೋದು. ಇವಾಗ ಆ ತುರಿದಿರುವಂಥ ಹಸಿ ಆಲೂಗಡ್ಡೆನ ಸೇರಿಸ್ಕೊಳಕತ್ತೇನಿ. ಈ ರೀತಿ ಎಲ್ಲನೂ ಒಂದು ಸಲ ನೀಟಂಗೆ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಕುದಿ ಬಂದಿಂದ ನಾವು ರವೆ ಏನು ತೊಗೊಂಡೇವಲ್ಲ ಇದನ್ನು ಫ್ರೈ ಮಾಡಿಲ್ರಿ, ರವಾನ ಹಂಗೆ ಯೂಸ್ ಮಾಡಾಕತ್ತೇನಿ ನೋಡ್ರಿ. ಈ ರೀತಿ ನೀರು ಕುದಿ ಬಂದಿಂದ ಸೊ ಸ್ವಲ್ಪವಾಗಿ ಸೇರಿಸ್ಕೋಬೇಕ್ರಿ. ಸಣ್ಣ ಊರಿನಾಗ ಸೇರಿಸ್ಕೋರಿ, ಯಾಕಂದ್ರೆ ಗಂಟಾಗೋ ಚಾನ್ಸಸ್ ಇರ್ತೈತಿ ರವಾ. ಅದಕ್ಕಾಗಿ ಒಂದು ಸ್ವಲ್ಪ ಸ್ವಲ್ಪ ನೀಟಾಗಿ ಸೇರಿಸ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೋರಿ ಒಂದ್ಸಲ. ನೋಡ್ರಿ ಈ ರೀತಿ ಒಂದೆರಡು ನಿಮಿಷ ಹಂಗೆ ಕೈ ಆಡಿಸ್ಕೊತನೇ ಇರ್ರಿ, ಯಾಕಂದ್ರೆ ರವಾ ಗಂಟಕೈತಿ. ಅದಕ್ಕಾಗಿ ಈ ರೀತಿ ಎಲ್ಲ ನೀಟಂಗೆ ಮಿಕ್ಸ್ ಆಗಿಂದ ಒಂದೆರಡು ನಿಮಿಷ ಆಗಿಂದ ರವಾ ಗಟ್ಟಿ ಆಗ್ತೈತ್ರಿ. ಸೇಮ್ ನಾವು ಉಪ್ಪಿಟ್ಟು ಮಾಡ್ತೇವಲ್ಲ ಅದೇ ಪ್ರೊಸೆಸ್ನಾಗ ನೋಡ್ರಿ ರವಾ ಎಲ್ಲ ಪೂರ್ತಿ ಮಿಕ್ಸ್ ಆಗೈತಿ, ಗಟ್ಟಿ ಆಗೈತಿ. ಇವಾಗ ಪೂರ್ತಿ ರೆಡಿ ಆಗೈತ್ರಿ. ಅದು ಒಂದು ಪ್ಲೇಟ್ನ ಮುಚ್ಚಿ ಹಂಗೆ ಇಡಾಕತ್ತೇನೆ ರೀ. ಇವಾಗ ಈ ರೀತಿ ಒಂದು ರೌಂಡ್ ಆಗಿರೋ ಪ್ಲೇಟ್ನ ತೊಗೊಂಡೇನ್ರಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಈ ರೀತಿ ನೀಟಂಗೆ ಪೂರ್ತಿ ಸ್ಪ್ರೆಡ್ ಮಾಡ್ಕೋಬೇಕ್ರಿ ಅದನ್ನು.
ಸ್ಪ್ರೆಡ್ ಮಾಡಿಕೊಂಡು ನಾವೇನು ಮಾಡಿಟ್ಟೇವಲ್ಲ ಮಿಶ್ರಣ ಅದನ್ನು ಪೂರ್ತಿ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬೇಕ್ರಿ ಬಿಸಿ ಇರುವಾಗಲೇ. ಯಾಕಂದ್ರೆ ಗಟ್ಟಿ ಆತಂದ್ರೆ ಅದನ್ನು ನಾವು ನೀಟಂಗೆ ಮಾಡ್ಕೊಳಕ್ಕಾಗಂಗಿಲ್ಲ. ಅದಕ್ಕಾಗಿ ಅದಾದಮೇಲೆ ಈ ರೀತಿ ಸ್ವಲ್ಪ ಕೈಗೆ ತಣ್ಣೀರನ್ನ ಹಚ್ಕೊಂಡು ಪೂರ್ತಿ ಅದನ್ನು ಪ್ಲೇಟ್ ತುಂಬ ಆಗುವಂಗೆ ನೀಟಾಗೆ ಸ್ಪ್ರೆಡ್ ಮಾಡ್ಕೋರಿ. ನೋಡಿರಿ, ಈ ರೀತಿ ಸಮ ಆಗಬೇಕು, ಅದ ಒಂದೇ ಸಮ. ಈಗ ಅದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ತಣ್ಣಗಾಗಾಕ ಬಿಡ್ಬೇಕ್ರಿ. ಅದು ಪೂರ್ತಿ ತಣ್ಣಗಾಗೋ ಮಟ್ಟ ಒಂದು ಕಪ್ನಾಗ ಒಂದು ಎರಡು ಟೀ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ತೊಗೊಳಕತ್ತೇನೆ ರೀ. ಕಾರ್ನ್ಫ್ಲೋರ್ನ ತೊಗೊಂಡು ಸ್ವಲ್ಪ ಅದಕ್ಕೆ ನೀರು ಹಾಕಿ ಕಲಿಸಿ ಇಟ್ಕೋಬೇಕ್ರಿ. ನೋಡ್ರಿ, ಈ ರೀತಿಯಾಗಿ ಗಂಟು ಇರ್ಲಾರ್ದಂಗೆ ನೀಟಂಗೆ ಕಲಿಸಿ ಇಟ್ಕೋರಿ. ಅಗದಿ ಪೂರ್ತಿ ತಿಳುನೂ ಆಗಬಾರ್ದ್ರಿ, ಒಂದು ಲೆವೆಲ್ಗಿರಬೇಕು. ಆ ರೀತಿ ಕಲಿಸಿ ಇಟ್ಕೋರಿ. ಅದಾಗಿಂದ ಒಂದು ಮಿಕ್ಸಿ ಜಾರ್ಗೆ ಒಂದೆರಡು ಬ್ರೆಡ್ನ ಈ ರೀತಿ ಪುಡಿ ಪುಡಿಯಾಗಿ ಮಾಡಿ ಮಿಕ್ಸಿ ಮಾಡ್ಕೊಳಕತ್ತೇನೆ ರೀ. ಪೂರ್ತಿ ಅಗದಿ ಹಿಟ್ಟಿನಂಗೂ ಮಿಕ್ಸಿ ಮಾಡಕ್ಕೆ ಹೋಗಬೇಡ್ರಿ, ಈ ರೀತಿ ತರಿ ತರಿಯಾಗಿ ಇರಲಿ. ಇವಾಗ ಅದನ್ನ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಈಗ ನಾವಾಗಲೇ ತಣ್ಣಗಾಗಕ್ಕೆ ಇಟ್ಟಿರುವಂಥ ಮಿಶ್ರಣನ ನೋಡ್ಕೊಂಡು ಬರೋಣಂತ ಬರ್ರಿ. ನೋಡ್ರಿ, ಈಗ ಅದು ಪೂರ್ತಿಯಾಗಿ ತಣ್ಣಗೆ ಆಗೈತಿ. ಈಗ ಒಂದು ಚಾಕು ತೊಗೊಂಡು ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ನಾಗ ಕಟ್ ಮಾಡಿ ಇಟ್ಕೋಬೇಕ್ರಿ. ನಾನಿಲ್ಲೇ ಸಿಂಪಲ್ಲಾಗಿ ಈ ರೀತಿ ಕಟ್ ಮಾಡ್ಕೊಳಕತ್ತೇನಿ. ನೀವು ಬೇಕಾದ್ರೆ ಡೈಮಂಡ್ ಶೇಪ್ ಒಳಗೆ ಬೇಕಾದರೂ ಕಟ್ ಮಾಡಿ ಇಟ್ಕೋಬೋದು. ನೋಡ್ರಿ, ನಾನು ಈ ರೀತಿ ಸಿಂಪಲ್ಲಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ರೀ. ಇದೇನು ಕೈಗೂ ಅಂಟಂಗಿಲ್ಲ, ಪ್ಲೇಟಿಗೂ ಅಂಟಂಗಿಲ್ಲ, ಭಾಳ ನೀಟಾಗಿ ಈ ರೀತಿ ಪ್ಲೇಟ್ ಬಿಟ್ಟ ಬರ್ತೈತ್ರಿ. ನೋಡ್ರಿ ಎಷ್ಟು ನೀಟಾಗಿ ಬಂದಾವಂಥೇಳಿ. ಈ ರೆಸಿಪಿನ ಖಂಡಿತ ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗುವಂಥ ರೆಸಿಪಿ ರೀ ಇದು. ಈ ರೀತಿ ಒಂದೊಂದಾಗೆ ನಾವು ಎಲ್ಲನೂ ನೀಟಂಗೆ ಬಿಡಿಸ್ಕೊಂಡು ಇವಾಗ ಇನ್ನೊಂದು ಪ್ಲೇಟ್ನಲ್ಲಿ ಇಟ್ಕೊಂಡಿದ್ದೇನೆ ರೀ. ಇವಾಗ ನಾವು ಆಗಲೇ ಕಲಿಸಿಟ್ಟಂಥ ಕಾರ್ನ್ಫ್ಲೋರ್ ಒಳಗೆ ಒಂದೊಂದಾಗೆ ಈ ರೀತಿ ಡೀಪ್ ಮಾಡಿ ಆಮೇಲೆ ಆಗಲೇ ಪೌಡ್ರ್ ಮಾಡಿ ಇಟ್ಕೊಂಡಂಥ ಬೆಡ್ ಬ್ರೆಡ್ ಪೌಡ್ರ್ ಒಳಗೆ ಈ ರೀತಿ ಒಂದೊಂದಾಗಿ ಅದ್ದಿ ಹಿಂದೆ ಮುಂದೆ ಎಲ್ಲ ಸುತ್ತ ಕಡೆ ನೀಟಂಗೆ ಅಂಟುವಂಗೆ ಈ ರೀತಿ ಮಾಡಿ ಇಟ್ಕೋಬೇಕ್ರಿ ಎಲ್ಲನೂ. ನೋಡ್ರಿ ಎಷ್ಟು ನೀಟಾಗಿ ಬರತ್ತಾವಂಥೇಳಿ. ಫಸ್ಟ್ ನಾವು ಕಾರ್ನ್ಫ್ಲೋರ್ ಒಳಗೆ ಡೀಪ್ ಮಾಡಿದ್ರಿಂದ ಎಲ್ಲೂ ಏನು ಅಂಟಂಗಿಲ್ಲ, ಏನೂ ಇಲ್ಲ ರೀ, ಭಾಳ ನೀಟಂಗೆ ಬರ್ತಾವೆ. ನೋಡ್ರಿ, ಈ ರೀತಿ ಬ್ರೆಡ್ ಪೌಡ್ರೆಲ್ಲ ಹಿಂದೆ ಮುಂದೆ ನೀಟಂಗೆ ಅಂಟುವಂಗೆ ಈ ರೀತಿ ಮಾಡಿ ಎಲ್ಲನೂ ಇಟ್ಕೊಂಡು ಈ ಕಡೆ ನಾನು ಇನ್ನೊಂದು ಪ್ಯಾನ್ ಒಳಗೆ ಸ್ವಲ್ಪ ಎಣ್ಣೆನ ಹಾಕಿ ಕಾಯೋದಕ್ಕಿಟ್ಟು ಸ್ವಲ್ಪ ಎಣ್ಣೆ ಕಾದಿಂದ ಈ ರೀತಿ ಒಂದೊಂದಾಗಿ ಫ್ರೈ ಮಾಡ್ಕೋಬೇಕ್ರಿ. ಉರಿನ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಫ್ರೈ ಮಾಡ್ಕೋಬೇಕ್ರಿ. ಯಾಕಂದ್ರೆ ಇವು ಜಲ್ದಿ ಫ್ರೈ ಆಗಂಗಿಲ್ಲ. ಒಂದು ಎರಡರಿಂದ ಮೂರು ನಿಮಿಷ ಇದೇ ರೀತಿ ಮೀಡಿಯಮ್ ಫ್ಲೇಮ್ನಾಗಿಟ್ಟು ಫ್ರೈ ಮಾಡ್ಕೋಬೇಕ್ರಿ. ಅಂದ್ರೆ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬರ್ತಾವ್ರಿ.
ದಿನ ಒಂದೇ ರೀತಿಯ ಉಪ್ಪಿಟ್ಟು ಇಲ್ಲ ಅವಲಕ್ಕಿ ತಿಂದು ತಿಂದು ಬೇಜಾರಾಗಿದ್ರೆ ಸಣ್ಣ ರವಾನ ಯೂಸ್ ಮಾಡ್ಕೊಂಡು ಈ ರೀತಿ ಒಂದು ಬ್ರೇಕ್ಫಾಸ್ಟ್ನ ನೀವು ಮಾಡಿದ್ರಿ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತಾವ್ರಿ, ಭಾಳ ಇಷ್ಟಪಟ್ಟು ತಿಂತಾರೆ. ಖಂಡಿತ ಒಂದು ಸಲ ಟ್ರೈ ಮಾಡಿರಿ ಮತ್ತು ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಬಂದು ಅಂಥೇಳಿ. ನೋಡಿರಿ, ಇವಾಗ ಅವು ಫ್ರೈ ಆಗಿದ್ದಾವು, ಕಲರು ಸ್ವಲ್ಪ ಚೇಂಜ್ ಆಗೈತಿ, ಬ್ರೌನ್ ಕಲರ್ ಆಗಿದ್ದಾವು. ನೋಡಿರಿ, ನೋಡಾಕು ಎಷ್ಟು ಚಂದ ಕಾಣ್ಸತ್ತಾವು, ಟೇಸ್ಟು ಅದಕ್ಕಿಂತನೂ ಚಲೋ ಇರ್ತೈತ್ರಿ. ಈ ರೀತಿ ನೀಟಾಗಿ ಫ್ರೈ ಆಗಿಂದ ಎಲ್ಲನೂ ತೆಗೆದು ಒಂದು ಪ್ಲೇಟ್ಗೆ ಇಟ್ಕೊರಿ. ಆಮೇಲೆ ಮತ್ತೆ ಉಳಿದಿದ್ದು ಏನೈತಲ್ಲ ಇದೇ ರೀತಿ ಇದೇ ಸೇಮ್ ಪ್ರೊಸೆಸ್ನಾಗ ಫ್ರೈ ಮಾಡ್ಬೇಕ್ರಿ. ಒಂದು ಎರಡರಿಂದ ಮೂರು ನಿಮಿಷ ಮೀಡಿಯಮ್ ಫ್ಲೇಮ್ನಾಗ ಫ್ರೈ ಮಾಡಿದ್ರಿ ಅಂದ್ರೆ ಒಳಗಡೆ ಎಲ್ಲ ಹಸಿ ಉಳ್ಯಂಗಿಲ್ಲ ರೀ, ನೀಟಾಗೆ ಫ್ರೈ ಆಗ್ತಾವು. ನೋಡಿರಿ, ಇವಾಗ ಅವು ಫ್ರೈ ಆದವು. ಈಗ ಅವನು ನಾನು ತೆಗ್ಯಾಕತ್ತೇನೆ. ನೋಡಿರಿ ಎಷ್ಟು ನೀಟಾಗೆ ಚೆಂದಾಗಿ ಕಾಣ್ಸತ್ತಾವ ಅಂಥೇಳಿ. ಮಕ್ಕಳಂತೂ ಭಾಳ ಇಷ್ಟಪಟ್ಟು ತಿಂತಾರ್ರಿ. ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಈ ಒಂದು ಹೊಸ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ಬಂದಾವ ಅಂಥೇಳಿ. ನೀವು ಟ್ರೈ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಇದಕ್ಕೆ ಚಲೋ ರೆಸಿಪಿ ಜೊತೆ ಸಿಗ್ತೇನೆ ರೀ. ಅಲ್ಲಿ ಮಟ್ಟ ಎಲ್ಲರೂ ವಿಡಿಯೋನ ಹಿಂಗೆ ನೋಡ್ಕೊತ ಇರ್ರಿ. ಬಾಯ್ ರೀ.